ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ನೇರವಾಗಿ ಬಿ ಜೆ ಪಿ ಕಾರಣ ಅಂತ ಅದು ಭಾಳ ಗಂಭೀರವಾದ ಆರೋಪ. ಏನು ಸಾಕ್ಷಿ ಇಲ್ಲದೇನೆ ಹೇಳುವಂಥದ್ದು ನಾನಂತೂ ಯಾವತ್ತೂ ಹೇಳಲ್ಲ. ಆದರೆ ಅವ್ರಿಗೇನೋ ಒಂದು ಬಹುಶಃ ಸಾಕ್ಷಿ ಇರ್ಬೋದು. ನನ್ನ ಕಡೆಯಿಂದ ನಾವು ನೋಡುವಾಗ ಇಂಥ ಎಲ್ಲ ಏನು ಗಣೇಶ ವಿಸರ್ಜನೆ ನಡೀತಾ ಇರುವಂಥದ್ದು ಮೆರವಣಿಗೆ ಇರ್ಬೋದು, ಅಥವಾ ನಮ್ಮ ಪಾಂಡವಪುರದಲ್ಲಿ ಏನು ನಮ್ಮ ಆರ್ ಎಸ್ ಎಸ್ ಆಫೀಸ್ ಇರ್ಬೋದು, ಇಂಥ ಎಲ್ಲ ಘಟನೆಗಳು ಆಗ್ತಾ ಇರೋದು ಅವರ ಸರ್ಕಾರ ಇರುವಾಗ ಕಾನೂನು ಮತ್ತು ಏನು ಸುವ್ಯವಸ್ಥೆ ಅವ್ರ ಕೈಯಲ್ಲಿದೆ. ಅವರು ಅದನ್ನ ಏನು ಕಾಪಾಡ್ಕೊಂಡು ಮುಂದುವರಿಬೇಕಾಗಿರುವಂಥದ್ದು ಕರ್ತವ್ಯ ಅವ್ರ ಜೊತೆ ಇದೆ. ಬೇರೆಯವರ ಆರೋಪದ ಮೇಲೆ ಆಗೋದ್ ಬದಲು ಒಂದು ಸ್ವಲ್ಪ ಅದ್ರ ಬಗ್ಗೆ ಕಾಪಾಡ್ಕೊಂಡು ಮುಂದುವರಿ ಮುಂದುವರಿಯಕ್ಕೆ ಹೋದರೆ ಅದು ಎಲ್ಲರಿಗೂ ಅನುಕೂಲ ಆಗುತ್ತೆ.
ಹಗರಣಗಳ ಹಗರಣಗಳನ್ನ ಮುಚ್ಚಕ್ಕೋಸ್ಕರ ಈ ಗಲಾಟೆ ಮಾಡ್ತಿದ್ದಾರೆ ಅಂತ ಬಿಜೆಪಿ ಅವರು, ಕಾಂಗ್ರೆಸ್ ಅವರು ಹೇಳಿದ್ದಾರೆ ಸರ್.
ಯಾರು ಹೇಳ್ತವ್ರೆ?
ಹಗರಣಗಳನ್ನ ಮುಚ್ಚಕ್ಕೋಸ್ಕರ ಈ ತರ ಬಿಜೆಪಿ ಅವರು ಗಲಾಟೆ ಮಾಡ್ತಿದ್ದಾರೆ.
ಯಾರು ಅಂಥದ್ದು ಏನು ನನ್ನ ಒಂದು ಅಭಿಪ್ರಾಯದಲ್ಲಿ ಇಂಥ ಆರೋಪಗಳೆಲ್ಲ ಮಾಡೋದ್ರಲ್ಲಿ ಏನು ಉಪಯೋಗ ಇಲ್ಲ. ಘಟನೆಗಳು ಆಗ್ತಾ ಇದ್ದಾವೆ, ಜನರಿಗೆ ಒಂದು ನಿಜವಾಗ್ಲೂ ಅನ್ ಅನನುಕೂಲ ಆಗ್ತಾ ಇದೆ. ಇದರಿಂದ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಬೇಕು ಅಂತ ಎಲ್ಲರಲ್ಲೂ ಮನವಿ ಮಾಡ್ತೀವಿ. ಶಾಂತಿಯುತವಾಗಿ ನಾವು ಮುಂದುವರಿಯೋಣ ಅಂತ ಮನವಿ ಮಾಡ್ತೀವಿ.
ನಿಮ್ಮದೇ ಪಕ್ಷದ ಮುನಿರತ್ನ ಅವರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಘಟನೆಯಿಂದಾಗಿ ಬಿಜೆಪಿ ಪಕ್ಷಕ್ಕೆ ಮುಜುಗರ ಆಗ್ತಾ ಇದೆಯಾ?
ಏನಿದೆ ಅದು ಕಾನೂನಾತ್ಮಕವಾಗಿ ಮುಂದುವರಿಯುತ್ತೆ. ಎಲ್ಲರೂ ಕಾನೂನು ಮುಂದೆ ಎಲ್ಲರೂ ತಲೆ ಬಾಗಬೇಕು, ಅದು ಮಾಡ್ತಾರೆ. ಕಾನೂನು ಪ್ರಕ್ರಿಯೆಯನ್ನು ನಾವು ನೋಡ್ಕೊಳ್ಳೋಣ. ತನಿಖೆ ಮಾಡಿದ ನಂತರ ಏನು ಬರುತ್ತೆ ಅದಕ್ಕೆ ತಕ್ಕಂತೆ ನಾವು ಮುಂದುವರಿತೀವಿ.
ಓಕೆ, ಈಗ ದಸರಾ ಉದ್ಘಾಟಕರಾಗಿ ಹಂಪ ನಾಗರಾಜ್ ಅವರು ಆಯ್ಕೆಯಾಗಿದ್ದಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.